ಏನ್ ಹೇಳಕತ್ತಿ ಶಂಕರ್?
ಮಾವ, ನಾ ಒಬ್ಬನ ಹೇಳಿದ್ರೆ ನಿನಗ ಸುಳ್ಳು ಹೇಳಾಕತ್ತೀನಿ ಅಂತ ಅನಸ್ತೈತಿ. ನಾ ಯಾಕಪ್ಪ, ಬೇಕಾದ್ರೆ ನಿಮ್ಮ ಸಣ್ಣ ತಂಗಿದಾಳ, ಆಕಿನ ಕೇಳ, ಗೊತ್ತಾಗುತ್ತ.
ಹುಟ್ಟಿದಾಗಿಂದ ಇಲ್ಲಿ ತನಕ ನಿಮ್ಮ ಹೆಸರಿಂದ ಒಂದು ಕಳಕನೂ ಬಂದಿಲ್ಲ. ಆದ್ರ ನೀವು ಹೇಳೋದು ಖರೇನವ?
ಅಣ್ಣ, ಅದು
ನಾಲ್ಗೆ ಒಳಗೆ ಏನ್ರ ತದ್ರ ಭದ್ರ ಮಾಡಿದೆ ಅಂದ್ರ ನಿಮ್ಮಣ್ಣ ಸುಮ್ಮನೆ ಇರುದಿಲ್ಲ.
ಅಂಜಲಿ, ಯಾಕ ನಿಮ್ಮ ಅಕ್ಕನ ಗುಟ್ಟು ಬಿಟ್ಟು ಕೊಡುವಲ್ಲಿಲ್ಲ? ಕ- ನಿನ್ನ ಗುಟ್ಟು ಏನಾರ ಅಕ್ಕಿ ಹತ್ರ ಐತೇನ?
ಎಲ್ಲಾರು ತಿಳ್ಕೊಂಡಂಗ ನನ್ ತಿಳ್ಕೊಳಕ್ ಹೋಗ್ಬೇಡ. ಈಕಿ ಮಾಡಿದ ತಪ್ಪಿಗ್ ನನ್ ಯಾಕನಾತಿ?
ನಿನ್ನ ಬಗ್ಗೆ ನಾ ಏನು ಮಾತಾಡ್ಬಾರ್ದಂದ್ರ ನಿಮ್ಮ ಅಕ್ಕ ಏನ್ ಕಾರ್ಬಾರ್ ಮಾಡ್ಯಾಳ ಅದನ್ನೆಲ್ಲ ನಿಮ್ಮ ಅಣ್ಣನ ಮುಂದೆ ಹೇಳ್ಬಿಡು.
ಹೌದಣ್ಣ, ಈಕಿ ಇವ್ರನ್ ಜೊತೆ ಮಾತಾಡ್ಕೊತ್ ಕೂತಿಳು.
ಬರೇ ಮಾತಾದು ನೀನು. ನೀ ಅನ್ಕೊಂಡಿದ್ದೆ ಯಾವಾಗ ನನಸಾಕೈತಿ ಯಾರಿಗ್ ಗೊತ್ತು. ಬರೇ ಹಿಂಗ ಮಾತಾಡ್ಕೋತ ಹೋಗೋದು ಅಥವಾ ಮುಂದ್ ಮದ್ವಿದ ಏನಾರ?
ನೀ ಗಟ್ಟಿ ಇದೀನಿ ಹೇಳ. ಈ ಸದ್ಯ ನೀ ಗಟ್ಟಿ ಆಗಂಗಿದ್ರ ಈ ಸದ್ಯನೇ ನಿನ್ ಮದ್ವಿ ಮಾಡ್ಕೊಂತೀನಿ.
ನಿಮ್ಮ ಅಕ್ಕನ ಕರ್ಕೊಂಡು ಗುಡಿಗೆ ಬರ್ಬೇಕಂತ ನಾ ವಿಚಾರ ಮಾಡಿದ್ರ ನಿಮ್ಮ ಅಕ್ಕ ನನ್ನ ಕೈಗೆ ಸಿಗೋಳಲ್ಲ.
ಆಕಿಗೆ ಏನ್ರ ಕೆಲ್ಸ ಇರ್ತಾವ, ಮುಂದ್ ಮದ್ವಿ ಆಗೋರದಿರಿ ಇಲ್ಲ, ಅಡ್ಡಾಡೋದ್ ಇದ್ದೇ ಇರ್ತೈತಲ್ಲ, ನಡಿ ಹೋಗೋಣ.
ಹೌದಾ?
ಪ್ರೀತಿ ಮಾಡಕ ಗಟ್ಟಿಯಾಗಿ ನನ್ ಬಳಕ ಮದ್ವಿ ಆಗೋದು ಎಟ್ಟೊತ್ತ. ಆದ್ರೂ ನಿಮ್ ಮನಿ ಮಂದಿಗೆ ಅಂಜ್ಬೇಕಲ್ಲ, ಅದ ಚಿಂತೆ ನನಗ.
ನಮ್ಮ ಮನಿ ಮಂದಿಗೆ ಯಾಕೆ ಅನ್ಸ್ತೀಯೋ? ನಾ ಅದೇನಿಲ್ಲ, ಗಟ್ಟಿ ಧೈರ್ಯ ಮಾಡ.
ಅಂಜಬೇಕಲ್ಲಪ್ಪ, ನಿಮ್ ದೊಡ್ಡ ಮನಿತನ, ನಾವೆಲ್ಲ ಬಡವರು, ಎಲ್ಲಾ ವಿಚಾರ ಮಾಡಬೇಕಾಗತ್ತ.
ನನ್ನ ಜೋಡಿ ಗುಡಿಗೆ ಬಾ ಅಂದ್ರ ಇವನ್ ಬೆನ್ ಹತ್ತಿ ಬಂದಿದ್ಯೇನ?
ಇಲ್ಲ ಮಾವ, ಬರೋಣ ಒಬ್ಬಕ್ಕೆ ಬಂದೀನಿ. ಈರು ಇದ್ನಲ್ಲ ಹಂಗ ಮಾತಾಡ್ಸ್ಕೊಂಡ್ ನಿಂತಿದ್ದೆ ಅಷ್ಟ.
ಇಲ್ಲೇ ಬಂದು ಮಾತಾಡಕತ್ತಿದಿ? ಆ ಮನ್ಯಾಗ ಮಾವನ ಜೊತೆ ಮಾತಾಡಕ್ ಹೊತ್ತಿಲ್ಲ, ಟೈಮ್ ಸಿಗಂಗಿಲ್ಲ. ಈ ಮಗ ಈರ್ಯನ್ ಜೊತೆ ಮಾತಾಡಕ್ ನಿನಗ ಹೊತ್ತು ಎಲ್ಲ ಸಿಗುತ್ತಲ್ಲ.
ಮಾವ, ಇಲ್ಯಾಕ್ ಬಾಯ್ ಮಾಡ್ತಿ? ಮಂದ್ ಐತಿ, ಮನಿಗ್ ನಡಿ.
ಹೇ! ನಿಮ್ಮ ಅಕ್ಕ ಎಲ್ಲಿ ಹೋಗ್ಯಾಳ ಅಂತ ಕೇಳಿದ್ರ ಏನೋ ಕೆಲಸ ಐತಿ, ಕೆಲಸದ ಮ್ಯಾಲ ಹೋಗ್ಯಾಳ ಅಂತ ಹೇಳಕತ್ತಿದಿ. ಇದ ನಿಮ್ಮ ಅಕ್ಕನ ಕೆಲಸ.
ಮಾವ, ಏನ್ ಆಗ್ಬಾರ್ದಾಗೈತಿ ಈಗ? ಯಾಕೆ ಇಷ್ಟು ಬಾಯ್ ಮಾಡಾಕತ್ತಿ ನೀನ?
ಏನ ನಾ ಬಾಯ್ ಮಾಡಕತ್ತೀನಿ ಅಂತ ಹೇಳಿ ನನಕ್ಕಿಂತ ಹೆಚ್ಚು ಬಾಯ್ ಮಾಡಕತ್ತೀನಿ? ನಡಿ ಮನಿ, ಏನಾಗೈತಿ ಅಂತ ತೋರಿಸ್ತೀನಿ.
ಏ ಮಗನ ಈರ್ಯಾ, ನಿನ್ನ ಅವನನ್ನ ನೋಡ್ಕೋತೀನಿ ಮಗನ. ಯಾಕ್ ಮಾವ, ನಿಮ್ಮ ತಂಗಿ ಮಾಡಿದ ಕಾರ್ಬಾರ ಎಲ್ಲ ಗೊತ್ತಾದ್ಮೇಲೆ ಮುಖ ಸಪ್ಪಗಾತನ? ಆ ಅಂತದ್ರಾಗ ಇಂತಕಿನ ಇಂತಕಿನ ನನಗ್ ಜೋಡ್ ಮಾಡಕ್ ನಿಂತಿದ್ದಿ.
ಶಂಕರ್, ಇಂಥ ವಿಷಯ ಎಲ್ಲ ಇಂಥಲ್ಲೇ ಮಾತಾಡೋದು ಚಲೋ ಅಲ್ಲ. ಮನೆಗೆ ಹೋಗಿ ನಡಿ.
ಬಾಬಾ, ಅದೇನಾಗುತ್ತೋ ಇಲ್ಲೇ ನಿರ್ಧಾರ ಆಗ್ಬಿಡ್ಲಿ. ನಿನ್ನ ಮನೆಗೆ ನಾ ಬಂದ ಮೇಲೆ ನೀ ಅಲ್ಲಿ ನನ್ ರಮ್ಸುದೇನ್ ಚಲೋ ಬೇಡ, ಅದ್ ನಮ್ ಗಾವು ಆಗೋದಿಲ್ಲ.
ಅಲ್ಲೋ, ಮನೆ ವಿಷಯ ಮಂದ್ಯಾಗ ತರಬೇಡ.
ಅಲ್ಲೋ ಮಾವ, ನಿಮ್ ಮನಿ ಮಗಳನ್ನ ಮಂದ್ಯಾಗ ಬಿಟ್ಟದಿ ಅಂದ ಮ್ಯಾಲ ಇನ್ನು ಮನಿ ವಿಷಯ ಮಂದ್ಯಾಗ ಮಾತಾಡಿದ್ರೆ ತಪ್ಪೇನೈತಪ್ಪ? ಸುವರ್ಣ, ಮನ್ಯಾಗ ಬಂಗಾರ ಅಂತ ಮಾವನ ಬಿಟ್ಟ ನಿನಗ ಈರಣ್ಣ ಬೇಕಾದನ?
ಮಾವ, ನೀ ಏನಾರ ತಿಳ್ಕೊ, ನಾ ಇರುನ ಬಾಳ್ ಹಚ್ಕೊಂಡ್ ಪ್ರೀತಿ ಮಾಡಾಕತ್ತೀನಿ.
ನಿನಗೆಂದ ಏನ್ ಪ್ರಯೋಜನ ಇಲ್ಲ. ಆ ಮಗ ಈರ್ಯ ನಮ್ಮ ಮನಿ ಹೆಣ್ಣಿಗೆ ಕೈ ಹಾಕ್ಯಾನಂದ ಮ್ಯಾಲ ಆ ಮಗನ ಮೊದಲು ಕತಿ ಮುಗಿಸ್ಬೇಕು. ಹೌದ್, ಮುಗ್ಸಾಕ ಬೇಕಾ ಮಗನ್?
ಮಾವ, ಅವ್ರವ್ರ ಏನ್ ಬೇಕ್ರ ಮಾಡ್ಕೊಳ್ಳಿ, ನಿನ್ಗ್ಯಾಕ್ ಬೇಕ?
ನನಗ್ಯಾಕ್ ಬೇಕಾ? ಆ ನಿಮ್ಮ ಅಣ್ಣ ನಿನ್ನ ಅಕ್ಕನ ನನಗ್ ಮದ್ವಿ ಮಾಡಾಕ್ ನಿಂತಾನ, ನಾನು ಆಕಿನ ಮದ್ವಿ ಆಗ್ಬೇಕಂತ ನಿಂತೀನಿ. ಇದನ್ನೆಲ್ಲ ನೋಡ್ಕೊಂಡು ನಾ ಸುಮ್ಮನೆ ಇರ್ಬೇಕಾ?
ನಿಮ್ ನಿಮಗ್ ಬಿಟ್ಕೊಟ್ಟಿದಪ್ಪ, ಇದ್ರಾಗ ನನ್ ನಡು ತಗೋಕ್ ಹೋಗ್ಬ್ಯಾಡ್ರಿ.
ಏಯ್, ಇಲ್ಲಿದ್ರ ಪಾರಾದ ಕೂಲಿ ಇಷ್ಟಕ್ಕ ಬಿಡ್ತಾನಂತ ತಿಳಿದಿದೇನ? ಇನ್ ಮ್ಯಾಲ ಐತಿ ನನ್ನ ಕಣ್ಣು ಮುಂದ ಕಣ್ಣ ಮುಚ್ಚಾಲಿ ಆಟ ಆಡಾಕತ್ತಿದಿ. ಆ?
ಹೋಗ್, ಐತಿ ಹೋಗ್ತು ನಿಂದು.
ಮನಿ ಮಾತು ಮಂದ್ಯಾಗ ಮಾತಾಡೋದು ಬೇಡ, ಮನ್ಯಾಗ ಮಾತಾಡೋಣ ಅಂತ ಹೇಳಿದ್ದಿ, ಇಲ್ಲೇನ್ ಮಾತಾಡ್ತಿ ಮಾವ?
ಶಂಕರ, ಆಕೆ ಯಾವಾಗ ಹುಟ್ಟ್ಯಾಳ ಅವತ್ತ ನಿನಗ ಕೊಡೋದಂತ ಮಾತಾಗಿತ್ತಿಲ್ಲ. ಏನೋ ದುಡಿಕೊಂಡು ತಪ್ಪು ಮಾಡ್ಯಾಳ, ಅದನ್ನೇ ಯಾಕೆ ಮನಸ್ಸಿನಾಗ ಇಟ್ಕೊಂಡು ಇಷ್ಟ ಹಳಾಳಿ ಹಚ್ಕೊಂತಿ?
ಏನಂದೇವ್ ಮಾವ, ಆಕೇನು ದತ್ತ ತಪ್ಪು ಮಾಡ್ಯಾಳ ಅಂತ ಹೇಳಾಕ ಕಿಶೆದಾನು ನೂರ್ ರೂಪಾಯಿ ತುಡುಗ್ ಮಾಡಿ ತಪ್ಪು ಮಾಡಿಲ್ಲ, ಮನ್ಯಾನ ಸಾಮಾನು ಕೆಡವಿ ಹಾಕಿ ಲುಕ್ಸಾನ್ ಮಾಡಿದಂತ ತಪ್ಪಲ್ಲ, ಬ್ಯಾರೆ ಒಂದ್ ಹುಡುಗನ ಪ್ರೀತಿ ಪ್ರೀತಿ ಮಾಡಕ್ ಹತ್ತಾಳ.
ಸುವರ್ಣ, ನೀ ಮಾಡಿದ ತಪ್ಪಿಗೆ ನನಗೆ ಅವನ ಮಾತಿಗೆ ಉತ್ತರ ಕೊಡಕ್ಕಾಗವಲ್ದು. ಅದೇ ಮಾಡ್ತೀವಿ ನೋಡವ.
ಇಷ್ಟು ದಿನ ನೀ ಹೇಳ್ದಂಗೆ ಕೇಳ್ಕೊಂಡ್ ಬಂದಿನಿ ಅಣ್ಣ, ಆದ್ರೆ ಈ ವಿಷಯದಾಗ ನನ್ ಮಾತ ನಾ ಪಾಲ್ಸಕ್ಕಿ.
ಮಾವ, ಈಗ ನಿನಗೆ ಗೊತ್ತಾತ? ಆ? ಇದೇನ್ ನೀ ಕೊಟ್ಟ ಸಲಿಗೆ ಹೆಚ್ಚಾತೋ, ಇನ್ನು ನಾ ಈಕಿ ಮ್ಯಾಗಿಟ್ರು ಆ ಪ್ರೀತಿ ಹೆಚ್ಚಾತೋ?
ಮುದ್ದಿನ ತಂಗಿ ಅಂತ ನಾ ಬಹಳ ಪ್ರೀತಿ ತೋರಿಸಿ ಬಳಸಿದೆ, ಸೋದರ ಸೊಸೆ ಅಂತ ನೀ ಬಹಳ ಪ್ರೀತಿ ತೋರಿಸಿದಿ. ಇದ್ರಾಗ ಯಾರು ತಪ್ಪೈತೆ ಅಂತ ಹೆಂಗ್ ಹೇಳೋದು? ಎಲ್ಲ ಹಾಗೆ ಹೋಗೈತಿ, ಏನ್ ಮಾಡೋದು ಈಗ? ನೋಡು, ಆಕಿದೆ ತಪ್ಪೈತಿ, ಆಕಿಗೆ ನಾ ತಿಳಿಸಿ ಹೇಳ್ತೀನಿ, ಇದನ್ನ ಸುದ್ದಿ ಮಾಡ್ತೀನಿ, ನೀ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಮಾವ, ಹನ್ನೆರಡು ಮಾತಾಡುದು ಬೇಡ. ನೀ ಸುದ್ದಿ ಮಾಡಿ ಸಾಪಿಳಿದ ಕೆಲಸ ಬೇಕಾಗಿಲ್ಲ ನನಗೆ. ಆಕಿನ ಮದುವೆನ ಮಾಡಿಬಿಡಲ್ಲ.
ಆತಲ್ಪ, ನಾ ಅಂದ್ಕೊಂಡಿದ್ದು ಅದ, ನೀ ಅಂದ್ಕೊಂಡಿದ್ದು ಅದ. ಆಯ್ತ್, ನೀ ಹೇಳ್ದಾಗ ಮದ್ವೆ ಮಾಡಿಬಿಡೋಣ ಆತ.
ಅಣ್ಣ, ನೀ ಏನಾರ ನನ್ನ ಮಾತ್ ಮೀರಿ ಮಾವನ್ ಜೋಡಿ ಏನಾರ ಮದ್ವಿ ಮಾಡಿದೆ ಅಂತಂತಂದ್ರ ನಿನಗ್ ಮಾರಿ ನೋಡಕ ಒಬ್ಬಾಕಿನ ತಂಗಿ ಉಳಿಬೇಕಾಗತ್ತಾ?
ಏನ ನಿಮ್ಮ ಅಣ್ಣಗ ಏನಾರ ಹೇಳಿ ಈ ರೀತಿ ಹೆದರಿಸಿದ್ರ ಅವ ಎದೆ ಹೊಡ್ಕೊಂಡು ಸತ್ ಹೋಕಾನ, ಈ ನಿನ್ನ ಮಾವ ನಿನ್ನ ಬಿಟ್ಟು ದೂರ ಅಕ್ಕಾನ ಅಂತ ತಿಳಿದಿದ್ದೇನ? ಸತ್ರು ಬಿಡಂಗಿಲ್ಲ, ನಿನ್ನ ಕೊಳ್ಳಿಗೆ ತಾಳಿ ಕಟ್ಟೆ ಸಾಯ್ತಿನ ಮಗ ನಾನು.
ಅಣ್ಣ, ನಿನ್ನ ಕಳ್ಳ ಬಳ್ಳಿ ಹೆಚ್ಚು ಇಲ್ಲ ಒಡ ಹುಟ್ಟಿ ತಂಗಿ ಹೆಚ್ಚು ನಿನಗ ಬಿಟ್ಟಿದ್ದ?
ಅಕ್ಕ ಯಾಕಕ್ಕ ಅವ್ರೊಂದ್ ಮಾತಾಡೋದು ನೀವೊಂದ್ ಮಾತಾಡೋದು, ಸುಮ್ ಇರ್ಲಾ.
ಏ ಅಕ್ಕೆ ಹಂಗ ಸುಮ್ಮನೆ ಇರ್ತಾಳಂತ್ರಿ? ಧೈರ್ಯ ತುಂಬಾಕ ಆ ಮಗ ಅವ ಬದಾನಲ್ಲ.
ಆಕಿನ ಒಂದ್ ಸ್ವಲ್ಪ ಹೊರಗ್ ಕರ್ಕೊಂಡು ಹೋಗವ. ನೋಡ್ ಶಂಕ್ರು, ಎಷ್ಟಾಗ್ಲಿ ಆಕಿ ಹೆಣ್ಮಗಳಾಗ್ತಾಳ. ಏನ್ರ ಹೆಚ್ಚು ಕಡೆ ಮಾತಾಡಿದ್ರ ಜೀವಕ್ಕೆ ಏನ್ರ ಮಾಡ್ಕೊಂಡ್ರ ನಮಗ ತ್ರಾಸು. ಇದೇನಾರ ಮಾಡಿ ನಕ್ಕೊಂತ ಕೆಲಸ ಮುಗಿಸೋನೇನಪ್ಪ.
ನೀ ಹೇಳ್ದಂಗ ಆಗ್ಲಿ ಮಾವ, ಆದ್ರ ನಿಮ್ಮ ತಂಗಿಗಳನ್ನ ರಂಬಿಸಿದಂಗ ನನ್ನ ರಂಬಿಸಾಕ್ ಬರಾಕ್ ಹೋಗ್ಬೇಡ. ಯಾಕಂದ್ರ ನಾ ಮೊದಲ ತಲೆ ಕೆಟ್ಟನ ಮಗ. ಇಲ್ಲಿವರೆಗೆ ನೀ ನನ್ನ ಒಂದ ಮುಖ ನೋಡಿದ್ದೀಯ, ಇನ್ನೊಂದು ಮುಖ ನೋಡುವಂಗ ಮಾಡ್ಕೋಬೇಡ ಮಾವ. ಇದ್ದುರ ಅವಧಿ ಸುಮ್ಮನೆ ಇದ್ಬಿಡು, ಇಲ್ಲ ಅಂದಿ ನೀನು ಹೊತ್ತು ನೋಡಿ ಹೊಡ್ತಾ ಹಾಕ್ತೀನಿ.
ಸಾವ್ಕಾರ, ಸುವರ್ಣನ ಮ್ಯಾಗ ಬಿದ್ದು ಪ್ರೀತಿ ಮಾಡಿದ್ರೆ ನಾ ಏನ್ ಮಾಡ್ರಿ? ಅಲ್ಲ, ನೀವ್ ಹೋಗೋಗಿ ನಾ ಹಂಗ್ಯಾಕ ಅನ್ನತ್ತೀರಿ?
ಏ ಸುವರ್ಣ ನಾ ಮದುವೆ ಆಗೋ ಹುಡುಗಿ ಅನ್ನೋದು ಗೊತ್ತೈತಿಲ್ಲ? ಅಷ್ಟೆಲ್ಲ ಗೊತ್ತಿದ್ರು ಅವಳು ನೀ ಹೆಂಗ ಪ್ರೀತಿ ಮಾಡ್ದಲೆ?
ಪ್ರೀತಿ ಹೇಳಿ ಕೇಳಿ ಹುಟ್ಟಲ್ರಿ ಸಾವ್ಕಾರ. ಏನೋ ಪ್ರೀತಿ ಹುಟ್ಟಿ ಬಿಟ್ಟದ, ನಿಮಗ್ ಬಿಟ್ಟದ್ರಿ.
ಅಂದ್ರ ನೀನ್ ಆಕಿನ ಬಿಡಂಗಿಲ್ಲ ಅಂದಂಗ ಆತ.
ಬಿಡ್ಬೋದ್ರಿ, ಆದ್ರ ನನ್ಕಿ ಹೆಚ್ಚ ಆಕಿನ ಹಚ್ಕೊಂಡಾಳ.
ಆಕಿನ ನಿನ್ನ ಹೆಂಗ ಬಿಡಿಸ್ಬೇಕು, ಹೆಂಗ ದೂರ ಮಾಡ್ಬೇಕು ಅಂತ ನನಗ್ ಗೊತ್ತೈತಿ.
ನಿಮ್ ಸಿಟ್ಟ ನೀವು ಸಾಧಿಸ್ಬೇಡ್ರಿ. ಆಕಿನ ನನ್ನ ದೂರ ಮಾಡಿದ್ರ ಆಕಿ ಏನ್ರ ಜೀವಕ್ಕೆ ಹೆಚ್ಚಕ ಮಾಡ್ಕೊಂಡ್ಲಂದ್ರ?
ಆಕಿ ಸತ್ರು ಚಿಂತಿಲ್ಲ, ನಾನ್ ಅಂದ್ಕೊಂಡದ್ದು ಆಗಕ್ಕ ಬೇಕ.
ಅಲ್ಲವ ತಂಗಿ, ನೀ ಮಾಡಿದ್ದಿದು ದಗದಾನ ಅಲ್ಲ.
ಅಣ್ಣ, ನನ್ನ ಆಸೆಗಳಂಗ ಬದುಕುದು ತಪ್ಪೇನನ್ನ?
<laughs> ಏನವ, ನಿಮ್ಮಿಬ್ಬರಿಗೂ ಯಾವ್ದಾ ಕೊರತೆ ಬರ್ದಂಗ ಬೆಳೆಸೀನಿ, ಸಾಕಷ್ಟು ಸಂಸ್ಕಾರ ಕೊಟ್ಟು ಬೆಳೆಸೀನಿ. ಆದ್ರೂ ನಿಮಗಿನ್ನ ಆಸೆಗಳದಾವ ಇವ?
ನನಗ್ ಯಾವ ಆಸೆಗಳು ಇಲ್ಲ ಅಣ್ಣ, ಓದೋದಾಯ್ತು ನಾ ಆಯ್ತು ಅಷ್ಟನ.
ನೋಡವ, ಅಲ್ಲಿ ಓದು ಹುಡುಗದು, ನೀ ಏನಾರ ಇದ್ರಾಗ ತಪ್ಪು ಮಾಡಿದಿ, ಈ ದಗದ ಕೆಟ್ಟ ಹೆಸರು ತಂತು ಅಂದ್ರ ನೀನು ಕೂಡ ಅಕ್ಕಿ ಹೆಸರು ಕೆಡ್ತೈತಿವ.
ನನ್ನಿಂದ ನಿಮ್ಗೆ ಕೆಟ್ಟ ಹೆಸರು ಬರಾಕದೈತಂತಂದ್ರ ನಾ ಈ ಮನೇನ ಬಿಟ್ಟೋಕಿನ್ ತಗೋ ಅಣ್ಣ.
ಬಾಳ ಚಲೋ ಹೇಳ್ತೀವ. ಕಷ್ಟಪಟ್ಟು ಕಲಿಸಿದ್ದೆಲ್ಲ ಹೊಳ್ಯಾಗ ಹುಂಚೆನ್ ತೊಳ್ದಂಗಾತು. ಇದೇನವ ನೀ ಕಲ್ತಿದ್ದು?
ಅಣ್ಣ, ಎಲ್ಲಾರು ಸೇರಿ ಈಕಿಗೆ ಬೈತಿದ್ರ ಹೆಂಗ? ಅವಂಗಷ್ಟ್ ಮಾತಾಡ್ರಲ್ಲ.
ನಮ್ಮ ವಸ್ತು ನಮ್ಮ ಕೈಯಾಗ ಇಲ್ಲ ಅಂದ ಬಳಕ ಇನ್ನೊಬ್ಬರಿಗೆ ಅಂತ ಏನವ ಪ್ರಯೋಜನ?
ಇಷ್ಟೆಲ್ಲಾ ಮಾತಾಡೋಕಿತ್ತ ಮಾವಂದ ಮತ್ ಈಕಿಂದ ಮದ್ವಿ ಮಾಡ್ಬಿಡ.
ಹ್ಮ್ ಸುವರ್ಣ, ಇದ ತಿಂಗಳದಾಗ ನಿಂದು ನಿಮ್ಮ ಮಾವಂದು ನಮ್ಮ ಸಂಗಮನಾಥನ ಗುಡಿ ಒಳಗೆ ಮದುವೆ ನೋಡವ.
ನೀ ಅಂತೂ ದೊಡ್ಡ ಹುಚ್ಚದಿ ನೋಡ, ಯಾವ ಹೊತ್ನ್ಯಾಗ ಹೆಂಗ್ ಇರ್ಬೇಕಂತ ಗೊತ್ತಾಗಲ್ಲ.
ಸುವರ್ಣನ್ ಮಾತ್ ನಂಬ್ಕೋತೀನಿಲ್ಲ, ನಾ ಒಂಥರ ದೊಡ್ಡ ಹುಚ್ಚನ. ಆಕಿ ಮಾತೇನ್ ಕೊಟ್ಟಿದ್ಲು, ಏನ್ ಮಾಡಾಕತ್ತಾಳ ನಿಮ್ಗ್ ಗೊತ್ತಾಗ್ಬೇಕದು. ಈ ಕಡೆ ನಿಮ್ಮ ಅಣ್ಣನ ಕಡೆ ಅನ್ಸೋದ್ರೆ, ಈ ಕಡೆ ನಿಮ್ಮ ಅವನ ಕಡೆ ಅನ್ಸೋದು. ಏನ್ ಮಾಡ್ಬೇಕು ನಮ್ಮಂತವ್ರ?
ನಮ್ಮ ಮಾವ ಮೊದ್ಲ ಸಿಟ್ಟಿನ ಮನುಷ್ಯ, ಧೈರ್ಯ ಒಂದಿತ್ತಂದ್ರ ಮುಂದ್ ನಿಂತ್ ಮಾತಾಡ, ಇಲ್ಲಾಂದ್ರ ಬಿಟ್ ಬಿಡ.
ಹ್ಮ್ ನೀನೊಂದು ಬರಬರೇನ. ಸುಮ್ನ ಊರ್ ಕಿರಿಕಿರಿ ನಮ್ಗೆ ಯಾಕ? ಸುಮ್ ಬಿಟ್ಟು ಬಿಡೋದು ಚಲೋ ಅಲ್ಲ. ನಾ ಒಂದ್ ವೇಳೆ ಬಿಟ್ಬಿಟ್ನಂದ್ರ ಸುವರ್ಣ ಜೀವನ ಹೆಂಗ? ಆಕಿನ ಬಾಳೆ ದಾಂಡಿಗೆ ಆತದ.
ಅಕ್ಕಿನ ಮದ್ವೆ ಆಗ್ಬೇಕತ್ತಂದ್ರ ನಮ್ಮ ಮಾವ ತಪ ಹಿಡ್ದ್ ಕೂತಾನ, ನೀ ಏನ್ ಮಾಡವ?
ದೊಡ್ಡೋರ್ ದೊಡ್ಡವ್ರ, ಸಣ್ಣವ್ರ ಸಣ್ಣವ್ರ. ಈಗ ಏನಾರ ಊರ್ ಮಂದಿ ನ್ಯಾಯ ಮಾಡಕ್ ಹೋದ್ರ ಊರ್ ಮಂದಿ ನನಗ ಬೈತಾರ, ನನಗ ಉಳ್ತಾರ. ಯಾಕಂದ್ರ ನೀವು ರೊಕ್ಕ ಇದ್ದವ್ರು, ಊರಾಗ ದೊಡ್ಡವ್ರು. ಏನ್ ಮಾತಾಡಿದ್ರು ಯಾವ್ದಕ್ಕೂ ಅರ್ಥನೇ ಇಲ್ಲ ತಗೋ.
ಅಷ್ಟ್ ತಿಳಿದಾವಿದ್ದೆ ಅಂದ್ರ ಆಕಿನ ಸವಾಸ್ ಬಿಟ್ಟ ತಣ್ಣಗಿರು.
ಸುವರ್ಣಾಗ ನನಗ ಏನ್ ಆಸರ ಹಾಕಿರ ತಿಲ್ತಾಕ ಬಂದಾರ ನಾ ತಿಳ್ಕೊಂಡಿದ್ದೆ. ನೀವು ದೂರ ಮಾಡಕ್ ನಿಂತೀರಿ. ಏನ್ ವಿಚಾರ ಮಾಡ್ಬೇಕ್ ಮಾಡ್ತೀನಿ, ಮತ್ ನೋಡಿದ್ರಿ ಏನಾರ ತಿಳ್ಕೊತಾರ ಹೋರಿ.
ನಾ ಇಲ್ಲಿ ತಕ ಬಂದಿದ್ದು ನಿನ್ನ ಆಕಿನ ದೂರ್ ಮಾಡಾಕ ಅಲ್ಲ, ನಿಮ್ಮಿಬ್ಬರ್ನು ಜೀವಂತ ಉಳ್ಸಾಕ.
ಅಂದ್ರ
ನಮ್ಮ ಮಾವ ನಿನ್ ಮ್ಯಾಲ ಯಾವಾಗ ಸೇಡ್ ತೀರ್ಸ್ಕೊಳತಿನ್ ಕೂತಾನ, ನೋಡ್ಪಾ ಹೆಂಗ್ ಮಾಡ್ತಿ.
ಪ್ರೀತಿ ಮಾಡಾಕ ಗಟ್ಟಿಯಾಗಿ ನಿಂತೀವಿ ಅಂದ್ ಬಳಕ ಪ್ರೀತಿ ಸಂಬಂಧ ಪ್ರಾಣ ಕೊಡೋಕ ಗಟ್ಟಿಯಾಗಿ ನಿಂದಿರ್ಬೇಕಲ್ಲ. ಅದು ಯಾರ ಅಡ್ಡಕ್ಕಾರ ಆಗ್ಲಿ, ಸುವರ್ಣನಂತೂ ನಾ ಬಿಟ್ಟು ಕೊಡುದಿಲ್ಲ, ನಾನು ಆಕಿ ಬಿಟ್ಟು ಕೊಡುದಿಲ್ಲ. ಸುಮ್ನ ನೀವೇನ್ ಕೇಂದ್ರ ತೆಲಿ ತುಂಬಿಕ್ಷಂದ ಇಬ್ಬರನ್ನು ಬದಲ್ ಮಾಡಕ್ ಹೋಗ್ಬೇಡ್ರಿ.
ಇರು, ಒಂದ್ ಮಾತ್ ಹೇಳ್ತೀನಿ ಕೇಳ. ನಿನ್ನಿಂದ ನಮ್ಮ ಅಕ್ಕಗ ಏನಾರ ಹೆಚ್ಚು ಕಡಿಮೆ ಆಯ್ತಂದ್ರ ನಾ ಮಾತ್ರ ಸುಮ್ಮಿರಲ್ಲ.
ನಿಮ್ಮ ಅಕ್ಕಂದ ಅಷ್ಟೇ ವಿಚಾರ ಮಾಡ್ತೀರಿ. ನಿಮ್ಮ ಅವನಿಂದ ನಿಮ್ಮ ಅಣ್ಣನಿಂದ ನನಗೇನ್ರ ಹಚ್ಕ ಮಾತಂದ್ರ ಅವಾಗ ಯಾರು ಕೇಳೋರು? ಯಾಕ್ರಿ ಬಡವ್ರಿಗೊಂದ್ ನ್ಯಾಯ, ಶ್ರೀಮಂತರಿಗೊಂದ್ ನ್ಯಾಯನ? ಬಡವ್ರು ಹಿಂಗ ಸಾಯ್ಬೇಕೇನ?
ನಾ ಮಾತಾಡಿದ್ದು ಬರೋಬರೈತಿ, ಅದು ನೀ ತಿಳ್ಕೊಂಡ್ ಬಾಳೆ ಮಾಡ.
ತಿಳ್ಕೊಂಡ ಬಾಳೆ ಮಾಡ್ತೀನಿ. ಬಾಳೆ ಮಾಡೋದಾತಂದ್ರ ಅದು ನಿಮ್ಮ ಅಕ್ಕನ ಜೊತೆ, ಇಲ್ಲ ಅಂದ್ರ ಹಿಂಗ ಇರ್ತೀನಿ. ನನಗೇನ್ ಹೆಚ್ಚಿಗೆ ಹೇಳಕ್ ಬರ್ಬೇಡ್ರಿ.
ಹೇಳ್ ಹೇಳ್ ಸಾಕಾಯ್ತ, ನಿನ್ನಂತ ಹುಚ್ಚಿಗೇನ್ ಹೇಳೋದು.
ನಮ್ಮ ಮಾವ ನಿನಗೇನ್ರ ಅಂತಾನಂತೇಳಿ ನನ್ ಬಿಟ್ಟು ಹೋಗ್ಬಾರ್ದಾನಿ? ಯಾಕಂದ್ರ ನಾನ್ ನಿನ್ನ ನಂಬ್ಕೊಂಡದೀನಿ.
ನಿಮ್ ತಂಗಿ ಒಂಥರ ಮಾತಾಡ್ತಾಳ, ನಿಮ್ಮ ಅಣ್ಣ ಒಂಥರ ಮಾತಾಡ್ತಾನ, ನಿಮ್ಮ ಮಾವ ಒಂಥರ ಮಾತಾಡ್ತಾನ. ಯಾಕೆ ಎಲ್ಲಾರ್ ಕಡೆ ಅನ್ಸೋಳಕ್ ನಾಗೇನು ಹುಚ್ಚಿ ಚದೀನೇನ? ಎಲ್ಲಾರು ಬೈತಾರಪ್ಪ. ಪ್ರೀತಿ ಮಾಡ್ತಕ ಒಂದಾಯ್ತು, ಪ್ರೀತಿ ಮಾಡಿದ ಮ್ಯಾಗ ಒಂದಾಯ್ತು. ಅಲ್ಲ, ನಾ ಯಾಕೆ ಅನ್ಸೋಳ ಅವ್ರ ಕಡೆ? ನೀನ ಮ್ಯಾಗ ಬಿದ್ದು ಪ್ರೀತಿ ಮಾಡಿ
ನನ್ ಸಂಬಂಧ ಅವ್ರ ಏನಂದ್ರು ನೀ ಹೊಟ್ಟೆ ಹಾಕೊಳ್ಳೋ, ಯಾಕಂದ್ರ ನಾನ್ ನಿನ್ ನಂಬ್ಕೊಂಡಿದೀನಿಲ್ಲ.
ಸುವರ್ಣ, ನಿನ್ನ ಸಂಬಂಧ ಹೊಡೆದ್ರು ಬಡದ್ರು ಬಡಿಸೋತೀನಿ, ಆದ್ರ ಅವ್ರ ಮಾತಿಗೆ ಅಂಜಿ ನೀ ನನ್ನ ಕೈ ಬಿಟ್ಟಂದ್ರ ಅವತ್ತು ನಾ ಸತ್ತ ಸ್ವರ್ಗ ಸೇರ್ತೀನಿ, ಇಲ್ಲ ನರಕರ ಸೇರ್ತೀನಿ.
ನೀರು ಸಾಯಿದ್ ಯಾಕೆ ಮಾತಾಡ್ತಿ? ನಾವ್ ಇದ್ ಬದುಕ್ ತೋರ್ಸುನಂತ ಸಾಯುದೆಲ್ಲ ಮಾತಾಡಕ್ ಹೋಗ್ಬೇಡ ನೀನು.
ನಿನ್ನ ಮಾತಿನಿಂದ ನಂಗೂ ಭಾಳ ಖುಷಿ ಆಕೈತೆ. ಇದ್ದ ಬದಿಗೆ ತೋರ್ಸುನು, ಆದ್ರೆ ನೀ ಧೈರ್ಯ ಇರ್ಬೇಕು ನೋಡ.
ನಾ ಇರ್ತ, ನೀ ಯಾಕೆ ಚಿಂತೆ ಮಾಡ್ತೀರು?
ಬಾ, ನೀನು ಊರ್ ತೆಗ್ ಬಿಡ್ತೀನಿ, ನಾನು ಸ್ವಲ್ಪ ಹೊಲಕ್ಕೆ ಹೋಗ್ತೀನಿ.
ಹಾ
ಹಾ,
ನಾ ಕೆಟ್ಟ ಮನಸ್ಸು ಮಾಡಿದ್ರ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗ ಈ ಪ್ರಪಂಚದಾಗ ಇಲ್ಲದಂಗ ಮಾಡಬಹುದು. ಆದ್ರ ಪಾಪ ಬಡ ಜೀವ ಬದುಕೊಳ್ಳಿ ಅಂತ ಬಿಟ್ಟಿನಿ. ಅದಕ್ಕ ಅವಳು ಸವಾಸ್ಕ ಹೋಗ್ಬೇಡ, ಅವಳು ಬಿಟ್ಟು ನೀನ್ ಎಲ್ಲಾದ್ರೂ ಬದುಕ್ ಹೋಗ್.
ನಾ ಏನೋ ಆಕೆ ಸವಾಸ ಬಿಡ್ತೀನಿ ರೀ, ಆದ್ರ ಆಕಿ ನನ್ ಬಿಟ್ಟಿರ್ಬೇಕಲ್ಲ.
ಏ, ಆಕಿನ ಹೆಂಗ್ ದಾರಿಗೆ ತರಬೇಕು, ಆಕಿ ಜೊತೆ ನಾ ಹೆಂಗ್ ಸಂಸಾರ ಮಾಡ್ಬೇಕು ಅಂತ ನನಗೆಲ್ಲ ಗೊತ್ತೈತು. ನೀ ಮೊದಲ್ ನಿನ್ನಟಕ್ ನೀ ಆಕಿನ ಬಿಟ್ಟು ದೂರ ಸರ್ಕೋ.
ಆಕಿ ಮನಸ್ಸಿನಾಗ ನೀವಿಲ್ಲ ಅಂದ್ ಬಳಕ ಆಕಿ ತಾಳಿ ಕಟ್ಟಿ ಆಕಿ ಜೊತೆ ಏನಂತ ಸಂಸಾರ ಮಾಡೋರು? ಹ್ಮ್ ಸುವರ್ಣಾಗ ಮನಸ್ಸಿಲ್ದ ಮದುವೆ ಮುನ್ನೂರಾದ್ರೂ ಆಕಿನ ಮನಸ್ಸಿನ ಗಂಡ ನಾನ ರೀ.
ಮನಸ್ಸಿನ ಗಂಡ ಅದು ಇದು ಅಂತ ಏನಾರ ಹೇಳಕ್ ಹತ್ತಿದಿ ಅಂದ್ರ ನಿನ್ನಾಕಿನ ಕೂಡೆ ಭೂಮ್ಯಾಗ ಹೋಗಿತೀನಿ.
ಸತ್ರು ಜೋಡಾಗೆ ಸಾಯ್ತೀವಿ, ಇದ್ರು ಜೋಡಾಗೆ ಇರ್ತೀವ್ರಿ.
ಈ ಮಗ ನನಗ ಇಷ್ಟು ಕಂಟಕಾಗಿ ಗಂಟು ಬಿದ್ದ ನಂದ ಮ್ಯಾಲ ಮೊದಲು ಈ ಮಗನ ಹೊಳಿ ಕಾಣಿಸಿ ಆ ಮ್ಯಾಲ ಅವಳ ಕೊಳ್ಳಿಗೆ ತಾಳಿ ಬಿಗಿತೀನಿ. ಅಲ್ಲಿ ತನಕ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ, ನಿದ್ದೆ ಹತ್ತೋದಿಲ್ಲ, ಊಟ ಹೋಗೋದಿಲ್ಲ. ಈ ಮಗನ ಬಿಡಂಗೆ ಇಲ್ಲ ನಾನು. ಆ ಮಗ ಅಂತೂ ನಾನ್ ಹೇಳಿದ ಮಾತು ಕೇಳುವಲ್ಲ. ಇನ್ನ ನಿಮ್ಮ ತಂಗಿ ಈಕಿ ನಮ್ಮ ಕೈಯಾಗೂ ಉಳಿದಿಲ್ಲ. ಮಾಮ, ಹೆಚ್ಚಿಗೆ ಮಾತ್ ಬೇಡ, ಏನಂಬುದು ಇಲ್ಲೇ ಆಗ್ಬಿಡ್ಲಿ, ಕಡ್ಡಿ ಮುರ್ದಾಗ ಹೇಳ್ಬಿಡು. ನಿಮ್ಮ ತಂಗಿನ ಕೊಟ್ಟು ನನಗ್ ಮದುವೆ ಮಾಡಿಸ್ತೇವೋ ಇಲ್ಲೋ?
ಶಂಕರ್, ಬಹಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನಮ್ಮ ಸಂಬಂಧದ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈಕೆನ್ನ ನಿನಗ ಕೊಟ್ಟು ಮದ್ವಿ ಮಾಡ್ತೇನೆ.
ಅಣ್ಣ, ಮಾವಗ್ ಬೇಕಾದ್ರ ಅಂಜಿಲ್ ಕೊಟ್ಟು ಮದ್ವಿ ಮಾಡು. ನಾ ಅಂತ ಮಾವನ ಮದ್ವಿ ಆಗಂಗಿಲ್ಲ.
ಏ, ಆಳವಾಗೇನ ಅರವತ್ತಾಳ್ಬೋದು, ಆದ್ರ ನಾ ನಿನ್ನ ಮ್ಯಾಲ ಮನಸ್ಸು ಮಾಡಿ ನನ್ನ ಮ್ಯಾಲ ನಿನ್ನ ಮದ್ವಿ ಆಗೇ ತೀರಾವ್.
ಬೆಳೆದ್ ನಿಂತ ಮಕ್ಕಳದವಪ್ಪ, ಅವ್ರ ಮುಂದ ಹಿಂಗ್ ಮಾತಾಡೋದು ಬೇಡ. ಅಲ್ಲ, ಆಕಿನ್ನ ನಿನಗ ಕೊಟ್ಟು ಮದ್ವೆ ಮಾಡ್ತೇನೆ ಅಂತ ಹೇಳಿ ನೀಲ ಮಾತು ಬಗಿತಪ್ಪ.
ಏ ಮಾವ, ನಿನ್ನ ಮಾತನ್ನ ನಂಬ್ಕೊಂಡ್ ನಾ ಕುಂತ್ನ್ಯಾರ ನಾಳೆ ಇಂಥವ್ನ ಆಗ್ಬೇಕಾದ ಹುಡುಗಿ ಯಾವನೋ ಕಟ್ಕೊಂಡು ಓಡ್ ಹೋದ್ಲಂತ ಊರ್ ಜನ ಎಲ್ಲ ಮಾತಾಡ್ತಾರ. ಆಗ ಹೋಗು ಮರ್ಯಾದೆ ಯಾರ್ದು? ನಂದ ಹೌದಿಲ್ಲ? ಊರ ಮುಖ ಎತ್ತಿ ತೋರ್ಸಕ್ಕಾಕತ್ತ ಹೇಳ ನೀನ.
ನೀ ಮಾಡಿದ ತಪ್ಪಿಗೆ ಅಣ್ಣನು ಅನ್ಸ್ಕೋಬೇಕು, ನಾನು ಅನ್ಸ್ಕೋಬೇಕು. ಏನೋ ನೀನ.
ನೋಡುವ ಅಂಜಲಿ, ಒಬ್ರು ಹತ್ತಂಗ್ ಮಾಡುದು ಒಬ್ರು ಸತ್ತಂಗ್ ಮಾಡುದು, ಈ ನಮೂನಿ ರಂಬಸಾಕ ನಾ ಏನ್ ಸಣ್ಣ ಕೂಸಲ್ಲ. ಆ ಅದೇನೋ ಹೇಳ್ತಾರಲ್ಲ, ಸಣ್ಣ ಕೂಸಳಾಗ ದೊಡ್ಡ ಗೊಂಬಿ ಕೊಟ್ಟ ಇದು ನಿನ್ನ ನೋವು ಐತಿ ಎದಿ ಹಾಲು ಕುಡಿ ಅಂತ ಹೇಳಿ ಹುಡುಗನ್ ರಂಬಿಸಿದಂಗ ನನ್ ರಂಬ್ಸಾಕ್ ಬರ್ಬ್ಯಾಡ್ರಿ. ನಾ ಏನ್ ಹುಚ್ಚ ನನ್ನ ಮಗ ಅಲ್ಲ. ನೋಡು, ಈಗ ಏನ್ ಮಾಡ್ತಿರೋ ಹೆಂಗ್ ಮಾಡ್ತಿರೋ ನನಗ್ ಗೊತ್ತಿಲ್ಲ. ಮದ್ವಿ ಮಾಡ್ಕೊಡ್ತಿರೋ ಇಲ್ಲ ಅಷ್ಟ್ ಮಾತ್ರ ಹೇಳ್ರಿ.
ಸುವರ್ಣ, ನನ್ನ ಇಕ್ಕಟ್ನಾಗ ಸೇರ್ಸಕ್ ಹೋಗ್ಬೇಡ. ಈ ನಿನ್ನ ಅಣ್ಣ ಜೀವಂತವಾಗಿರ್ಬೇಕಂದ್ರ ನೀನು ಅವ್ನ ಮದ್ವೆ ಆಗ್ಬೇಕು.
ಏ ಬರೇ ಮದ್ವಿ ಮದ್ವಿ ಅಂತ ಹಂಗ ಸುಮ್ನೆ ಮಾತ್ ಹೇಳ್ಕೊತ ಹೋಗಂಗಿಲ್ಲ. ಎಂದ್ ಮದ್ವಿ ಯಾವತ್ತ ಎಂದ್ ತಾರೀಖ್ ಆದ್ರೂ ಫಿಕ್ಸ್ ಮಾಡು, ಅದನ್ನ ಹೇಳ ಮೊದಲ. ಹಂಗ ಮದ್ವಿ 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 ನಾನ್ ಏನಾರ ತಿಳಿದ್ರಿ ನೀವು?
ಆತು ಬಿಡ, ಇದ ತಿಂಗಳದಾಗ ಇದ ನಮ್ಮೂರು ಸಂಗಮನಾಥನ ದೇವಸ್ಥಾನದಾಗ ನಿಮ್ಮಿಬ್ಬರ ಮದುವೆ.
ಹಾ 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 ಓಕೆ, ಎಲ್ಲಿಕ್ಕಿ ನೀ ಸತ್ ಮೂರ್ ಮೊಳ ಕುಣ್ಯಾಗಿದ್ರು ನಿನ್ ಹೊತ್ತು ತಂದ ಮತ್ತ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಿ ಮದ್ವಿ ಆಗು ಗಂಡ ನಾನ. ಮಗ ಎಲ್ಲಿ ಹೋದ್ರು ಬಿಡು ಮಗ ಅಲ್ಲ ನಾನ.
ಮಾವ, ನೀ ಆಗೋ ಹುಡುಗಿಗೆ ಇಟ್ಟ ಅನ್ಸಕತ್ತಿ ಅಂದ್ರ ನೀನ್ ಯಾರ್ ಇಷ್ಟಪಟ್ ಮದ್ವಿ ಆಗ್ತಾರ?
ನಿಮ್ಮ ಅಕ್ಕನು ಮದ್ವಿ ಹಾಕಳ ಹಂಗ ಹಠಕ್ ಬಿದ್ರ
ಶಂಕರ್, ಇದು ಬಹಳ ಅತಿ ಆತ್ಮಂದು ಹದ್ದು ಮೀರಿ ಮಾತಾಡಕತ್ತಿ. ಸ್ವಲ್ಪ ಬುದ್ಧಿ ತಲೆಗೆ ಎತ್ಕೊಂಡ ಮಾತಾಡ.
ನಿನ್ನ ಬುದ್ಧಿ ಲದ್ದಿ ತಿನ್ನು ಹೊತ್ತನ್ಯಾಗ ಯಾರ್ ಬುದ್ಧಿ ಹೇಳಿದ್ರೆ ಏನ್? ಮೊದಲ ಬುದ್ಧಿ ಸುದ್ದಿಯಾಗಿಟ್ಕೋರೋ ಮಾವ. ಅಲ್ಲ, ನಿಮ್ಮ ತಂಗಿ ಮತ್ತೊಬ್ಬನ ಪ್ರೀತಿ ಮಾಡಿದ್ದು ನಿನ್ನ ಕಣ್ಣಾಗ ತಪ್ಪು ಅನ್ಸ್ಲಿಲ್ಲ. ಈಗ ನಾವೊಂದು ಮಾತಾಡಿದ ಮಾತು ನಿನಗ್ ಬಹಳ ಅತಿ ಆತಲ್ಲ. ಲೆಕ್ಕಲೆ ನೀ ಮಾತಾಡ ಮಾವ.
ಏನಣ್ಣ, ಮಾವನ್ ಬಗ್ಗೆ ಇಷ್ಟೆಲ್ಲಾ ಗೊತ್ತಿದ್ರು ಅಕ್ಕನ ಮಾವ ಕೊಟ್ ಮದ್ವಿ ಮಾಡ್ತಿ?
ಹ್ಮ್, ಮಾತು ಕೊಟ್ಟಿವಿ ಅಂದ ಮೇಲೆ ಮದ್ವೆ ಮಾಡಿ ಮುಗಿಸಬೇಕಲ್ಲವ.
ನಿನ್ ಮಾತ ನಿನಗೆ ಹೆಚ್ಚಾಯ್ತ. ತಂಗಿಗಳೇನ್ ನಿನ್ ಲೆಕ್ಕಕ್ಕೆ ಇಲ್ಲೇನ?
ಯಾಕೆ ಲೆಕ್ಕಕ್ಕಿಲ್ಲವ? ನೀವಿಬ್ರು ತಂಗಿಗಳ ನನ್ನ ಜೀವಾಳ. ನಿಮ್ಮಿಬ್ಬರ ಜೀವನ ಸುಖವಾಗಿ ಇರಬೇಕಂತನ ನಿಮಗೆ ಶಿಕ್ಷಣ ಕೊಟ್ಟು ಚಂದನ ಮನೆಗೆ ಕೊಟ್ಟು ಮದುವೆ ಮಾಡ್ಕೋಬೇಕು, ಮಾಡಿ ಕೊಡ್ಬೇಕು ಅಂತ ಇಷ್ಟೆಲ್ಲ ಒದ್ದಾಡಕತ್ತೀನಲ್ಲವ. ಆತಳವ, ಹ ನಾ ಅನ್ಕೊಂಡಂಗ ನಿಮ್ಮಿಬ್ಬರ ಜೀವನ ಸುಖವಾಗಿ ನಡಿಲಿಲ್ಲ ಅಂದ್ರ ಈ ನಿಮ್ಮ ಅಣ್ಣ ಈ ಭೂಮಿ ಮೇಲೆ ಬದುಕುದ ಕಷ್ಟ ಐತಿವ.
ಅಕ್ಕನ್ ಬಗ್ಗೆ ಕೇಳಿದ್ರ ನೀ ಯಾಕೆ ಇಷ್ಟ ಒಳಗಾಕ್ ಮಾತಾಡಕತ್ತೇನ? ಹೋಗ್ಲಿ ಬಿಡ.
ಅಕ್ಕಿನ್ಕಿಂತ ಸಣ್ಣಾಕಿನಿ, ನಿನಗಿರೋ ಬುದ್ಧಿ ನಿಮ್ಮ ಅಕ್ಕಗಿಲ್ಲಲ್ಲವ. ಆ ನೀ ಸಣ್ಣಕ್ಕಾದ್ರೂ ಚಿಂತಿಲ್ಲ, ನಿಮ್ಮ ಅಕ್ಕಗಾಟ ಚೆನ್ನಾಗಿ ಬುದ್ಧಿ ನೀನ ಹೇಳ್ಬಿಡವ, ನೀನ ಹೇಳ್ಬಿಡ. ಇರ, ಇದ ಸಲ ನಾನು ನಿನಗೆ ಮಾತಾಡೋದು. ಈ ಮೊದಲ ಎಂದೂ ನಾನು ನಿನಗೆ ಮಾತಾಡಿಲ್ಲ. ನನ್ನ ಮನೆ ವಿಷಯಕ್ಕೆ ಬಂದು ಅದಕ್ಕೆ ಮಾತಾಡ್ಬೇಕಾಗೈತಿ.
ಸಾವ್ಕಾರ, ನಿಮ್ಮ ಮನೆ ವಿಷಯಕ್ರೆ ಏನ್ರಿ ಅಂತದ?
ನಮ್ಮ ತಂಗಿನ ನೀ ಕಣ್ಣೆತ್ತಿ ನೋಡೋದು ತಪ್ಪು, ಅಂಥದ್ರಾಗ ಪ್ರೀತಿ ಮಾಡಕ್ ಹತ್ತಿದಿ ನೋಡು. ನಾನು ನಿನಗೆ ಹೇಳಕತ್ತೀನಿ, ಆದಷ್ಟು ನೀ ಆಕಿನಿಂದ ದೂರ ಇರೋದ ಒಳ್ಳೇದ.
ನೀವು ಮರಿ ಅನ್ನೋದು ಒಂದ, ಮಸನದ ಹಾದಿ ತೋರ್ಸೋದು ಒಂದ. ನಾ ಮರೆತರು ಸುವರ್ಣ ಮರಿದ ಭಾಳ ಕಷ್ಟ ಐತ್ರಿ ಗೌಡ್ರ, ಭಾಳ ಕಷ್ಟ ಐತಿ.
ಹ್ಮ್ ಹ್ಮ್ ಹಿಂಗ್ ಹೇಳಿದ್ರ ಬಗ್ಗೆ ಹೇರಂಗಿಲ್ಲ ಇದು. ಹ್ಮ್ ಆತ್ಪ, ನೀ ಹೇಳ್ದಂಗ ನಾ ನನ್ನ ತಂಗಿನ ನಿನ್ಗ ಕೊಟ್ಟು ಮದ್ವೆ ಮಾಡ್ತೀನಿ. ಆದ್ರ ಈ ಅಂತಸ್ನ್ಯಾಗಾಗ್ಲಿ ಮರ್ಯಾದೆ ಒಳಗಾಗ್ಲಿ ನಮ್ಮ ಸರಿ ಸಮಾನಿ ಆಗ್ಬೇಕಲ್ಲೋ.
ಅಂತಸ್ತ ಆಸ್ತಿ ಇವತ್ತಿರ್ತದ, ನಾಳೆ ಹೋಗ್ತದ್ರಿ. ಮನಸ ದೊಡ್ಡದಲ್ರಿ ಸಾವ್ಕಾರ, ಮನಸ್ಸಿನ ಮುಂದೆ ಯಾರದಾರಿ?
ಅದನ್ನ ನೀವ್ ಒಪ್ಕೊಂತಿ, ನಾವ್ ಒಪ್ಕೊಂತೀನಪ್ಪ. ಆದ್ರ ದೈವ ಒಪ್ಕೋಬೇಕಲ್ಲ, ಸಮಾಜ ಪ್ರೀತಿಗೆ ಬೆಲೆ ಕೊಡಂಗಿಲ್ಲ.
ನೀವು ಅನ್ನೋದು ಬರಬರೇನ ರೀ. ಹಂಗಾದ್ರ ಸುವರ್ಣಮ್ದು ನಮ್ದು ಮದ್ವಿ ಮಾಡ್ತೀರ?
ಹ್ಮ್
ಹಂಗಾದ್ರ ನಾ ಏನ್ ಮಾಡ್ಬೇಕ್ರಿ?
ನಮ್ಮ ಸರಿ ಸಮಾನ ನೀನ್ ಆಗ್ಬೇಕು, ಅಂತಸ್ತು ಒಳಗೆ ಮುಂದಕ್ಕೆ ಬರ್ಬೇಕು, ಸಾಕಷ್ಟು ಮರ್ಯಾದೆ ಗಳಿಸ್ಬೇಕು. ನೋಡು, ನಿನಗೆ ಒಂದ್ ವರ್ಷ ಟೈಮ್ ಕೊಡ್ತೀನಿ. ಅಲ್ಲಿ ತನ ಅದೇನ್ ಮಾಡ್ತೀಯೋ ಏನ್ ಬಿಡ್ತೀಯೋ, ನೀನು ಒಬ್ಬ ಬೆಳೆ ದೊಡ್ಡವನಾಗಿ ತೋರ್ಸು. ಅಲ್ಲಿ ತನ ನನ್ನ ತಂಗಿ ನೀನು ಸೊಳಕ್ ಕಾಯ್ತಿರ್ತಾಳ.
ಆತ್ರಿ ಸಾವ್ಕಾರ, ನಿಮ್ ಮಾತ್ ನಾ ಪಾಲಿಸ್ತೇನ್ರಿ. ಸುವರ್ಣ ಸಂಬಂಧ ಒಂದ್ ವರ್ಷ ಎಲ್ರಿ ಕಷ್ಟಪಟ್ಟು ದುಡ್ದು ನಿಮ್ ತಕ್ಕ ನಾ ಬರೋದಾಗ್ಲಿಕ್ಕಂದ್ರು ಒಂದ್ ಹಂತಕ್ ನಾ ಬರ್ತೇನ್ರಿ. ಆದ್ರ ನಾ ಬರ್ತಕ ಸುವರ್ಣ ನನ್ ದಾರಿ ಕಾಯ್ಕೋತಿರ್ಬೇಕ್ರೆ, ಆಕಿನ್ ಜೋಡಿ ನಾನು ಮದ್ವಿ ಮಾಡ್ಬೇಕ್ರೆ. ಮಾತ್ ಕೊಡ್ರಿ.
ಯಾಕಲೇ ಇರ, ಈ ಸಾವ್ಕಾರನ ಮೇಲೆ ನಂಬಿಕೆ ಇಲ್ಲನ? ನೀ ದುಡಿದು ಬಾ, ತಕೋ ಹೆನ್ಕ.
ನಂಬಿಕೆ ಬಾಳ ಐತ್ರಿ ಸಾವ್ಕಾರ, ನಿಮ್ ಮಾತು ಉಳಿಸ್ತೇನ್ರಿ. ಒಂದ್ ವರ್ಷ ಒಳಗೆ ಎಲ್ಲಿ ದುಡ್ಡು ನಿಮ್ ಹಂತಕ್ ಬಂದ ಬರ್ತೇನ್ರಿ. ಆದ್ರ ಅಲ್ಲಿ ತಕ ಸುವರ್ಣ ನನ್ ದಾರಿ ಕಾಯ್ಬೇಕ್ರೆ, ಆಕಿಂದು ನಂದು ನೀವು ಮದ್ವಿ ಮಾಡ್ಬೇಕ್ರೆ.
ನನ್ನ ಮಾತಿನ ಮೇಲೆ ನಂಬಿಕೆಯಾಗಿ ಊರ್ ಬಿಡಾಕ್ ಹತ್ಯಾನ. ಹ್ಮ್ ಆದಷ್ಟು ಜಲ್ದಿ ಇವ ಹೊಳ್ಳಿ ಬರುವರಾಗ ನನ್ನ ತಂಗಿ ಮದುವೆ ನಾ ಮಾಡ್ಬೇಕು. ಹೌದು, ನನ್ನ ತಂಗಿ ನಾ ಮಾಡ.